ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 62ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮುಂಜಾನೆ ಎದ್ದವಳ ಮನಸ್ಸು ತನ್ನ ಪ್ರೀತಿ ಪಾತ್ರರ ಮಾತುಗಳಿಂದ ಹಗುರವಾಗಿತ್ತು. ಎದ್ದು ಕಣ್ಣುಜ್ಜುತ್ತ ಕೂತವಳ ಕಣ್ಣುಗಳು ಪಕ್ಕದಲ್ಲಿ ಮುದುಡಿ ಮಲಗಿದವನ ಮೇಲೆ ಹೋಗಿತ್ತು. ತನ್ನನ್ನು ಜೈಲಿನಿಂದ ಬಿಡಿಸಲು ಅವನು ಮಾಡಿದ ಹೋರಾಟ ಸಾಹಸ ಕಂಡವಳಿಗೆ ಅವನ ಮೇಲೆ ಇನ್ನಷ್ಟು ಗೌರವ ಪ್ರೀತಿ ಹೆಚ್ಚಾಗಿತ್ತು. ಆದರೆ ತನ್ನನ್ನು ಆ ಸ್ಥಿತಿಗೆ ತಂದವನು ಅವನೇ ಎಂದು ಗೊತ್ತಾದರೆ ಅವಳ ಪ್ರತಿಕ್ರಿಯೆ ಹೇಗಿರಬಹುದು? ಅವನ ಮೈಮೇಲೆ ಬೆಡ್ಶೀಟ್ ಹೊದಿಸಿದವಳು ಸ್ನಾನ ಮಾಡಲು ಬಾತ್ರೂಮ್ನತ್ತ ಹೆಜ್ಜೆ ಹಾಕಿದಳು. ಅವಳು ಮಜ್ಜನ ಮುಗಿಸಿ ಬರುವಷ್ಟರಲ್ಲಿ ಅವನು ನಿದ್ದೆಯಿಂದ ಎದ್ದು ಕೂತಿದ್ದನು. ಗುಡ್ ಮಾರ್ನಿಂಗ್ ಎಂದು ನಗುತ್ತ ನುಡಿದವಳಿಗೆ ವೆರಿ ಗುಡ್ ಮಾರ್ನಿಂಗ್ ಎಂದವನಿಗೆ ಅವಳು ಮುಂಚಿನಂತೆ ಖುಷಿಯಾಗಿರುವುದನ್ನು ಕಂಡು ಅವನ ಮುಖದ ಮೇಲೂ ಕಿರುನಗೆ ಮೂಡಿತ್ತು. ಕನ್ನಡಿಯ ಮುಂದೆ ಬಂದು ನಿಂತವಳು ಹಣೆಯ ಮೇಲೊಂದು ಪುಟ್ಟ ಬಿಂದಿ ಇಟ್ಟು ಒದ್ದೆ ಕೂದಲನ್ನು ಬಾಚತೊಡಗಿದಳು. ಹಾಸಿಗೆಯ ಮೇಲೆ ಕೂತಿದ್ದವನು ನಿದ್ದೆ ಕಣ್ಣಿನಿಂದ ಅವಳನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದನು. ಅದನ್ನು ಗಮನಿಸಿದವಳು, ಏನು ಮಧ್ಯಾಹ್ನದ ತನಕನೂ ಹೀಗೆ ನನ್ನ ನೋಡ್ತಾನೆ ಕೂತಿರ್ತೀರಾ ಅಥವಾ ಎದ್ದು ಸ್ನಾನ ಮಾಡಿ ಬೇಗ ಬೇಗ ರೆಡಿ ಆಗ್ತೀರಾ ಎಂದು ಕೇಳಿದಳು ಅವನತ್ತ ತಿರುಗದೆಯೇ. ಅವಳ ಮಾತಿಗೆ ನಸುನಕ್ಕವನು ಎದ್ದು ಬಾತ್ರೂಮ್ನತ್ತ ಹೆಜ್ಜೆ ಹಾಕಿದನು. ಅವಳ ಮುಖದ ಮೇಲೆ ನಗು ಮೂಡಿರುವುದನ್ನು ಕಂಡು ಅವನಿಗೂ ಮನಸ್ಸಿಗೆ ತುಸು ನಿರಾಳವಾಗಿತ್ತು. ಅವಳು ಯಾವ ತಪ್ಪು ಮಾಡದ ತನ್ನನ್ನು ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿಸಿಬಿಟ್ಟಳಲ್ಲ ಎಂಬ ಒಂದೇ ಒಂದು ವಿಷಯದ ಮೇಲೆ ಅವನಿಗೆ ಕೋಪವಿತ್ತೇ ವಿನಃ ಬೇರೆ ಯಾವ ವೈಯಕ್ತಿಕ ದ್ವೇಷವೂ ಅವನಿಗಿರಲಿಲ್ಲ. ಅವನ ಕೋಪವು ತಣ್ಣಗಾಗಿ ಈಗ ಆ ಕೋಪದ ಅಗ್ನಿಯಲ್ಲಿ ಪ್ರೀತಿಯ ಹೂವಿನ ಮೊಗ್ಗು ಅರಳಿದೆ. ಆದರೆ ಆ ಮೊಗ್ಗು ಅರಳುವ ಮುನ್ನವೇ ಬಾಡಿ ಹೋಗುವುದರಲ್ಲಿದೆ ಎನ್ನುವುದರ ಯಾವ ಪರಿವೆಯೂ ಅವನಿಗಿಲ್ಲ. ತಲೆ ಕೂದಲನ್ನು ಬಾಚುತ್ತಾ ಬಾಲ್ಕನಿಗೆ ಬಂದವಳ ಫೋನ್ ರಿಂಗಾಗಿತ್ತು. ತಕ್ಷಣ ಬಂದು ಫೋನ್ ಕೈಗೆತ್ತಿಕೊಳ್ಳುವ ಹೊತ್ತಿಗೆ ಕರೆ ತುಂಡಾಗಿತ್ತು. ಕ್ಷಣ ಮಾತ್ರದಲ್ಲೇ ಸಂದೇಶವೊಂದು ರವಾನೆಯಾಗಿತ್ತು. ಹಾಯ್, ನಾನು ನಿಮ್ಮನ್ನು ಭೇಟಿಯಾಗಬೇಕು, ಆದರೆ ಈ ವಿಷಯ ನಿಮ್ಮ ಗಂಡನಿಗೆ ಗೊತ್ತಾಗಬಾರ್ದು. ಬಹಳ ಮುಖ್ಯವಾದ ವಿಷಯ, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದು. ನೀವು ಬರುತ್ತೀರಾ ಎಂದು ಭಾವಿಸಿರುವೆ. ಅದು ಮಣಿಕಾಂತ್ನಿಂದ ಬಂದ ಸಂದೇಶವಾಗಿದ್ದರಿಂದ ತಕ್ಷಣ ಬಾಲ್ಕನಿ ಕಡೆಗೆ ಓಡಿ ಬಂದವಳು ಸುತ್ತಮುತ್ತಲು ಯಾರಾದರೂ ಇದ್ದಾರೆ ಎಂದು ಗಮನಿಸಿ ಅವನಿಗೆ ಕರೆ ಮಾಡಿದಳು. ಅಷ್ಟರಲ್ಲಿ ವಿಕ್ರಮ್ ಸ್ನಾನ ಮುಗಿಸಿ ತಲೆ ಒರೆಸುತ್ತಾ ಹೊರಬಂದಿದ್ದನು. ಅವನನ್ನು ಕಾಣುತ್ತಲೇ ಅವಳ ಎದೆ ಧಸಕ್ಕೆಂದಿತು. ಕರೆಯನ್ನು ತುಂಡರಿಸಿದವಳು ಫೋನ್ನ ಸ್ವಿಚ್ ಆಫ್ ಮಾಡಿ ಒಳಬಂದಳು.
ನೀವು ರೆಡಿಯಾಗ್ಬಿಟ್ಟು ಬನ್ನಿ, ನಾನು ತಿಂಡಿಗೆ ರೆಡಿ ಮಾಡ್ತೀನಿ ಎಂದವಳೇ ಅಲ್ಲಿ ನಿಲ್ಲದೆ ಹೊರಟು ಬಂದರೆ ಅವನು ತನ್ನ ಪಾಡಿಗೆ ತಾನು ಶರ್ಟ್ ತೊಟ್ಟುಕೊಂಡು ತಯಾರಾಗಲು ಮುಂದಾದನು. ಇದನ್ನೆಲ್ಲ ನೀನ್ಯಾಕಮ್ಮ ಮಾಡೋಕೆ ಹೋದೆ? ನಿನ್ನೆ ತಾನೇ ಆ ನರಕದಿಂದ ಪಾರಾಗಿ ಮನೆಗೆ ಬಂದಿದ್ದೀಯ, ಸ್ವಲ್ಪ ಹೊತ್ತು ಆರಾಮಾಗಿ ನಿದ್ದೆ ಮಾಡಬಾರ್ದಾ ಎಂದು ಆಸ್ಥೆಯಿಂದ ಕೇಳಿದರು ಪುಷ್ಪ. ಅವರ ಕಾಳಜಿ ಕಂಡು ಅವಳಿಗೂ ಖುಷಿಯಾಗಿತ್ತು. ಆದರೆ ಅಡುಗೆ ಕೆಲಸದಲ್ಲಿ ಹಿಂದೆ ಸರಿಯುವ ಹುಡುಗಿ ಅವಳಲ್ಲ. ಪರವಾಗಿಲ್ಲ ಅತ್ತೆ, ತಿಂಡಿ ಮಾಡೋದೇನು ದೊಡ್ಡ ವಿಷಯನಾ? ನೀವು ಹೋಗಿ ಕೂತ್ಕೊಳ್ಳಿ, ನಾನು ತಿಂಡಿ ತರ್ತೀನಿ ಎಂದವಳೇ ಅವರನ್ನು ಅಲ್ಲಿಂದ ಕಳಿಸಿ ತನ್ನ ಕೆಲಸದಲ್ಲಿ ತಾನು ನಿರತಳಾದಳು. ಇಷ್ಟು ದಿನ ನೀನು ಈ ಮನೆಯಲ್ಲಿ ಇಲ್ಲದೆ ತುಂಬ ಬಿಕೋ ಅಂತಿತ್ತು ಕಣಮ್ಮ ಎಂದ ಅನ್ನಪೂರ್ಣರವರಿಗೆ, ಹ್ಞೂ ಅಜ್ಜಿ, ಅದಕ್ಕೆ ಈ ಮನೇಲಿ ಓಡಾಡ್ತಾ ಇದ್ರೇನೆ ಒಂಥರ ಚಂದ ಎಂದ ವಿಕ್ರಾಂತ್ಗೆ ಅವಳ ಮೇಲೆ ಎಲ್ಲಿಲ್ಲದ ಪ್ರೀತಿ. ಅಕ್ಕ ನೀನು ಕೂತ್ಕೋ ಬಾ ಎಂದು ಕರೆದಳು ಸಮಷ್ಟಿ. ಹೌದು ಸಮೃದ್ಧಿ, ನೀನು ಕೂಡ ನಮ್ಮ ಜೊತೆನೆ ಕೂತ್ಕೊಂಡು ತಿಂಡಿ ತಿನ್ನು, ಅದೆಷ್ಟೋ ದಿನ ಆಗೋಯ್ತು ನಿನ್ನ ಜೊತೆ ತಿಂಡಿ ತಿನ್ನದೆ ಎಂದು ಕಂಬನಿ ತುಂಬಿಕೊಳ್ಳುತ್ತಾ ಹೇಳಿದರು ಹೇಮ. ತಾಯಿ ಭಾವುಕರಾಗಿರುವುದನ್ನು ಕಂಡವಳು ನಸುನಗುತ್ತಾ ತಾನು ಅವರ ಜೊತೆ ತಿಂಡಿ ತಿನ್ನಲು ಕೂತಳು. ಮನೆ ಮಂದಿ ಎಲ್ಲರೂ ಖುಷಿಯಿಂದಲೇ ತಿಂಡಿ ತಿನ್ನುತ್ತಿದ್ದರೆ ವಿಕ್ರಮ್ನ ಮನದ ಮೂಲೆಯಲ್ಲಿ ಭಾವನೆಗಳ ಸಂಘರ್ಷಣವೇ ನಡೆಯುತ್ತಿದೆ. ವಿಕ್ರಮ್, ಏನೋ ಯೋಚನೆ ಮಾಡ್ತಾ ಇದ್ದೀಯಾ, ತಿಂಡಿ ತಿನ್ನು ಎಂದು ಮಗನನ್ನು ಎಚ್ಚರಿಸಿದರು ಪುಷ್ಪ. ಅವರ ಧ್ವನಿ ಕಿವಿಗೆ ಬಿದ್ದ ತಕ್ಷಣ ವಾಸ್ತವಕ್ಕೆ ಮರಳಿದವನು ಹಾಮ ಎಂದು ತಡವರಿಸುತ್ತಾ ತಿಂಡಿ ತಿನ್ನತೊಡಗಿದನು. ಅದ್ಕೆ ನೀವು ಸ್ಕೂಲ್ಗೆ ನಮ್ಮ ಜೊತೆ ಬರಲ್ವಾ? ಇನ್ನೂ ರೆಡಿನೇ ಆಗಿಲ್ಲ ನೀವು ಎಂದು ಆಶ್ಚರ್ಯದಿಂದ ಕೇಳಿದನು ವಿಕ್ರಾಂತ್. ಮಣಿಕಾಂತ್ ಮಾಡಿದ ಸಂದೇಶವೇ ಅವಳ ತಲೆಯಲ್ಲಿ ಕೊರೆಯುತ್ತಿತ್ತು. ಅದರಲ್ಲೂ ಆ ವಿಷಯ ತನ್ನ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿರುವುದು ಎಂದು ಸ್ಪಷ್ಟವಾಗಿ ಬೇರೆ ಹೇಳಿರುವನಲ್ಲವೇ? ಇಲ್ಲ ವಿಕ್ಕಿ, ಇವತ್ತು ನಾನು ಸ್ಕೂಲ್ಗೆ ಬರ್ತಾ ಇಲ್ಲ, ಯಾಕೋ ಸ್ವಲ್ಪ ಮನಸ್ಸಿಗೆ ಸರಿಯಿಲ್ಲ. ಇವತ್ತೊಂದು ದಿನ ಮನೇಲಿ ಇರ್ತೀನಿ, ನಾಳೆಯಿಂದ ಬರ್ತೀನಿ, ನೀನು ನಿಮ್ಮಣ್ಣನು ಹೋಗಿ ಎಂದಳು ನಸುನಗುತ್ತಲೇ. ಏನು, ನೀನು ನಮ್ಮ ಜೊತೆ ಬರ್ತಿಲ್ವಾ? ಯಾಕೆ ಸಮೃದ್ಧಿ? ಸ್ಕೂಲ್ನಲ್ಲಿ ಮಕ್ಕಳ ಜೊತೆ ಮಾತಾಡಿದ್ರೆ ಸ್ವಲ್ಪನಾದರೂ ಮನಸ್ಸು ಹಗುರ ಆಗುತ್ತೆ ಎಂದನು ವಿಕ್ರಮ್. ಇಲ್ಲ ವಿಕ್ರಮ್, ನನ್ನಿಂದ ಆಗಲ್ಲ ಎಂದವಳಿಗೆ ಇನ್ನೂ ಆ ಆಘಾತದಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ. ಆತ್ಮಗೌರವಕ್ಕೆ ಬಹಳ ದೊಡ್ಡ ಪೆಟ್ಟು ಬಿದ್ದಿದೆಯಲ್ಲವೇ? ಅವಳು ಅದನ್ನು ಇಷ್ಟು ಬೇಗ ಮರೆಯಲು ಹೇಗೆ ಸಾಧ್ಯ? ಹೋಗ್ಲಿ ಬಿಡೋ ವಿಕ್ರಮ್, ಇವತ್ತೊಂದು ದಿನ ಮನೇಲಿ ಇರಲಿ, ನಾಳೆಯಿಂದ ಅವಳೇ ಬರ್ತಾಳೆ ಎಂದು ಸೊಸೆಯ ಪರ ವಹಿಸಿಕೊಂಡು ಮಾತನಾಡಿದರು ಪುಷ್ಪ. ಅವರ ಮಾತಿಗೆ ಸರಿಯೆಂದು ತಲೆ ಅಲ್ಲಾಡಿಸಿದ ವಿಕ್ರಮ್ ತಿಂಡಿ ತಿನ್ನತೊಡಗಿದನು. ತಿಂಡಿ ತಿಂದು ಮುಗಿಸಿದ ಅಣ್ಣ ತಮ್ಮಂದಿರು ಇಬ್ಬರು ಜೊತೆಗೆ ಫ್ಯಾಕ್ಟರಿ ಕಡೆಗೆ ಹೊರಟರೆ ಅದೇ ಸಮಯಕ್ಕಾಗಿ ಕಾಯುತ್ತಿದ್ದ ಸಮೃದ್ಧಿ ತನ್ನ ಫೋನ್ ಪರ್ಸ್ ಹಿಡಿದುಕೊಂಡು ಮನೆಯಿಂದ ಹೊರಬಿದ್ದಿದ್ದಳು. ಅವಳನ್ನು ಪ್ರಶ್ನೆ ಮಾಡಲು ಮನೆಯವರು ಯಾರೂ ಮುಂದೆ ಬರಲಿಲ್ಲ.
ಅವನು ಹೇಳಿದ ಸ್ಥಳಕ್ಕೆ ಅವಳು ತುಸು ಬೇಗನೆ ತಲುಪಿದ್ದಳು. ಅವನಿಗಾಗಿ ಅತ್ತಿತ್ತ ಕಣ್ಣು ಹಾಯಿಸಿದವಳಿಗೆ ಅನತಿ ದೂರದಲ್ಲಿ ಅವನು ನಿಂತಿರುವುದು ಕಾಣಿಸಿತ್ತು. ಅವಳಿಗಿಂತ ಒಂದು ಗಂಟೆ ಮುಂಚೆಯೇ ಬಂದಿದ್ದನು ಮಣಿಕಾಂತ್. ಹಲೋ ಎಂದು ಅವನ ಸಮೀಪಕ್ಕೆ ಬಂದವಳು, ಏನೋ ಮುಖ್ಯವಾದ ವಿಷಯ ಅಂತ ಅಂದ್ರಲ್ಲ, ಅದೇನು ಅಂತ ಹೇಳ್ತೀರಾ ಎಂದು ಕೇಳಿದವಳಿಗೆ ಆದಷ್ಟು ಬೇಗ ಆ ವಿಷಯವನ್ನು ತಿಳಿದುಕೊಳ್ಳುವ ಕಾತುರ. ಹೇಳ್ತೀನಿ ಬನ್ನಿ ಎಂದವನೇ ಜನಸಂದಣಿ ಕಡಿಮೆ ಇದ್ದ ಸ್ಥಳಕ್ಕೆ ಅವಳನ್ನು ಕರೆದುಕೊಂಡು ಬಂದು ಮುಂದಿನ ಕುರ್ಚಿಯಲ್ಲಿ ಕೂರಲು ಅನುವು ಮಾಡಿಕೊಟ್ಟನು. ತಡಬಡಿಸುತ್ತಾ ಅವನಿಗೆ ಎದುರು ಬದುರಾಗಿ ಕೂತವಳು, ಈಗಲಾದರೂ ಹೇಳಿ ಅದೇನು ವಿಷಯ ಅಂತ ಎಂದವಳ ಆತಂಕ ಹೇಳತೀರದು. ಅವಳ ಮನದ ತುಮುಲವನ್ನು ಅರಿತುಕೊಂಡವನು, ಹೇಳ್ತೀನಿ, ಆದರೆ ಅದನ್ನು ನೀವು ಹೇಗೆ ತಗೊಳ್ತೀರಾ ಅನ್ನೋದು ನಿಮಗೆ ಬಿಟ್ಟದ್ದು ಎಂದನು. ಅವನ ಆ ಗಂಭೀರ ಮಾತುಗಳನ್ನು ಕೇಳಿದವಳಿಗೆ ಕಸಿವಿಸಿಯಾಗಿತ್ತು. ನೋಡಿ, ದಯವಿಟ್ಟು ಈ ಥರ ಸುತ್ತಿ ಬಳಸಿ ಮಾತಾಡಬೇಡಿ, ನೇರವಾಗಿ ವಿಷಯಕ್ಕೆ ಬನ್ನಿ ಎಂದಳು. ಸರಿ, ಅಂದಹಾಗೆ ನೀವು ಮಕ್ಕಳು ಕಾಣೆಯಾಗಿರೋ ಕೇಸ್ ಮೇಲೆ ಅರೆಸ್ಟ್ ಆಗಿದ್ರಂತೆ ಅಲ್ವಾ? ಯಾವಾಗ ಹೊರಗಡೆ ಬಂದ್ರಿ? ಯಾರು ನಿಮ್ಮನ್ನು ಬಿಡಿಸ್ಕೊಂಡು ಬಂದದ್ದು ಎಂದು ಗಂಭೀರವಾಗಿ ಕೇಳಿದವನ ಪ್ರಶ್ನೆಗೆ ಕುಗ್ಗಿ ಹೋದಳು ಹುಡುಗಿ. ಆದರೆ ವಿಷಯ ತಿಳಿದುಕೊಳ್ಳಬೇಕಾದರೆ ಅವಳು ತನ್ನ ಆತ್ಮಗೌರವವನ್ನು ಬದಿಗಿಟ್ಟು ಹೇಳಲೇಬೇಕಿತ್ತು. ನಿನ್ನೆ ವಿಕ್ರಮ್ ಬಂದು ಬಿಡಿಸಿದ್ರು ಎಂದಳು ತಲೆ ತಗ್ಗಿಸುತ್ತ. I C, ನೀವು ನಿಮ್ಮ ಗಂಡ ವಿಕ್ರಮ್ನ ತುಂಬ ಪ್ರೀತಿಸ್ತೀರಾ, ನಂಬ್ತೀರಾ ಅನಿಸುತ್ತೆ ಅಲ್ವಾ ಎಂದು ಕೇಳಿದನು. ಅದೇಕೋ ಅವನ ಪ್ರಶ್ನೆಗಳೇ ಅವಳಿಗೆ ವಿಚಿತ್ರವಾಗಿ ಕಾಣುತ್ತಿದ್ದವು. ಹೌದು, ನನ್ನ ಗಂಡನನ್ನು ನಾನು ತುಂಬ ಪ್ರೀತಿಸ್ತೀನಿ ಮತ್ತು ತುಂಬ ನಂಬ್ತೀನಿ ಅಷ್ಟೇ ಬಿರುಸಿನಿಂದ ಉತ್ತರಿಸಿದಳು. ವೆಲ್, ಒಳ್ಳೆಯದೇ. ಸಂಬಂಧಗಳಲ್ಲಿ ಪ್ರೀತಿ ನಂಬಿಕೆ ಎಲ್ಲನೂ ಇರಬೇಕು. ಅದೆಲ್ಲ ಇದ್ರೇ ಆ ಸಂಬಂಧಕ್ಕೆ ಅರ್ಥ. ಆದರೆ ಯಾವುದು ಅತಿ ಆಗಬಾರ್ದು. I mean ಈ ನಂಬಿಕೆ, ಪ್ರೀತಿ ಎಕ್ಸೆಟ್ರಾ ಎಕ್ಸೆಟ್ರಾ ಎಂದನು. ಅವನ ಮಾತಿನಲ್ಲಿ ಅಣಕವಿತ್ತು. ನೋಡಿ, ನನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ. ವಿಕ್ರಮ್ ಮನೆಗೆ ಬರುವಷ್ಟರಲ್ಲಿ ನಾನು ಮನೇಲಿ ಇರಬೇಕು ಎಂದವಳಿಗೆ ಅವನ ಮಾತುಗಳನ್ನು ಕೇಳಿ ಸಾಕಾಗಿ ಹೋಗಿತ್ತು. ಅವಳ ಮಾತು ಕೇಳಿ ವಾಚ್ ನೋಡಿಕೊಂಡವನು, don't worry, ಈಗಿನ್ನೂ ಟೈಮ್ 11:30, ಇಷ್ಟು ಬೇಗ ಅವನ ಮನೆಗೆ ಬರಲ್ಲ ಎಂದವನು, ನನಗೊತ್ತು ನಿಮಗೆ ನನ್ನ ಪ್ರಶ್ನೆಗಳಿಂದ ಕಿರಿಕಿರಿ ಆಗ್ತಿದೆ ಅಂತ ಎಂದನು. ಮತ್ತೆ ಯಾಕೆ ಗೊತ್ತಿದ್ದು ಗೊತ್ತಿದ್ದು ಇಂತಹ ಪ್ರಶ್ನೆಗಳನ್ನೇ ಕೇಳ್ತಿದ್ದೀರಾ? ನೇರವಾಗಿ ವಿಷಯಕ್ಕೆ ಬರಬಹುದಲ್ಲ ಎಂದಳು ದಿಟ್ಟವಾಗಿ. ನಿಮ್ಮ ಗಂಡ ನೀವಂದ್ಕೊಂಡಷ್ಟು ಒಳ್ಳೆಯವನಲ್ಲ. ಯಾವುದೇ ಏರಿಳಿತವಿಲ್ಲದ ಅವನ ಬಾಯಿಯಿಂದ ಮಾತುಗಳು ಬಂದಿದ್ದವು. ಅದನ್ನು ಕೇಳಿದವಳ ಹುಬ್ಬುಗಳು ಗಂಟು ಹಾಕಿಕೊಂಡವು. ಜೊತೆಗೆ ಅವನ ಮೇಲೆ ಅವಳಿಗೆ ಸಿಟ್ಟು ಬಂದಿತು. ಮಿಸ್ಟರ್ ಮಣಿಕಾಂತ್ ಎಂದು ಎದ್ದು ನಿಂತವಳು, ಮೈಂಡ್ your words. ನಿಮ್ಮ ಮಧ್ಯೆ ವಿಕ್ರಮ್ ಮಧ್ಯೆ ಸಾವಿರ ಇರಬಹುದು, ಆದರೆ ನನ್ನ ಮುಂದೆ ನನ್ನ ಗಂಡನ ಬಗ್ಗೆ ತಪ್ಪಾಗಿ ಮಾತಾಡೋ ಅಧಿಕಾರ ನಿಮಗಿಲ್ಲ. ಅವರನ್ನು ನನ್ನ ವಿರುದ್ಧ ಎತ್ತಿ ಕಟ್ಟಬಹುದು ಅನ್ನೋ ಕೆಟ್ಟ ಆಲೋಚನೆ ಏನಾದರೂ ನಿಮ್ಮ ತಲೆಯಲ್ಲಿದ್ದರೆ ಅದನ್ನು ಆದಷ್ಟು ಬೇಗ ತೆಗೆದು ಹಾಕೋದು ಒಳ್ಳೆಯದು. ನನ್ನ ಜೀವನಕ್ಕೆ ಸಂಬಂಧಪಟ್ಟಿರೋ ವಿಷಯ ಅಂತ ನೀವು ಹೇಳಿದ ಒಂದೇ ಒಂದು ಕಾರಣಕ್ಕೆ ನಾನಿಲ್ಲಿ ತನಕ ಬಂದೆ.
ನಿಮ್ಮಿಂದ ನಾನು ಇಂಥ ಮಾತುಗಳನ್ನು ನಿರೀಕ್ಷೆ ಮಾಡಿರಲಿಲ್ಲ. ನನ್ನ ಗಂಡ ಏನು ಹೇಗೆ ಅನ್ನೋದ್ರ ಬಗ್ಗೆ ನಿಮ್ಮಿಂದ ನಾನು ಸರ್ಟಿಫಿಕೇಟ್ ತಗೊಳ್ಬೇಕಾ? ಅದರ ಅವಶ್ಯಕತೆ ನನಗಿಲ್ಲ. ಇನ್ಯಾವತ್ತೂ ನನ್ನ ಜೊತೆ ಮಾತಾಡೋ ಪ್ರಯತ್ನ ಮಾಡಬೇಡಿ. ಇದೇ ನನ್ನ ನಿಮ್ಮ ಕೊನೆ ಭೇಟಿ ಎಂದವಳು ಕೋಪದಿಂದ ಅಲ್ಲಿಂದ ಎದ್ದು ಹೊರಡಲು ನೋಡಿದರೆ, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ ಮಿಸ್ಟರ್ ಆ್ಯಂಡ್ ಮಿಸಸ್ ಸಮೃದ್ಧಿ. ನನಗೆ ಕೋಪ ಇರೋದು ನಿಮ್ಮ ಗಂಡನ ಮೇಲೆ. ಹಾಗಿದ್ದಾಗ ಅದನ್ನು ನಾನು ಅವನ ಮೇಲೇ ತೀರಿಸ್ಕೊಳ್ತೀನಿ ವಿನಃ ಮಧ್ಯಕ್ಕೆ ನಿಮ್ಮನ್ನು ಕರ್ಕೊಂಡು ಬರೋ ಅವಶ್ಯಕತೆ ನನಗಿಲ್ಲ. ನನಗೆ ಅಂಥ ಇಂಟೆನ್ಷನ್ ಕೂಡ ಇಲ್ಲ. ಆದರೆ ನನಗೆ ಬೇಜಾರಾಗ್ತಿರೋದು ಏನಂದರೆ ಅಂಥ ದ್ರೋಹಿ ಮೇಲೆ ನೀವು ಅದೆಷ್ಟು ನಂಬಿಕೆ ಪ್ರೀತಿ ಇಟ್ಕೊಂಡಿದ್ದೀರಾ ಅಂತ. I am sorry ಸಮೃದ್ಧಿ, ನಿಮ್ಮ ನಂಬಿಕೆಗೆ ವಿಕ್ರಮ್, I mean ನಿಮ್ಮ ಗಂಡ ಯೋಗ್ಯನಲ್ಲ ಎಂದನು ಅದೇ ಧಾಟಿಯಿಂದ. ಅದೇಕೋ ಅವನ ಕೊನೆಯ ಮಾತುಗಳು ಅವಳ ಹೆಜ್ಜೆಗಳನ್ನು ತಟಸ್ಥಗೊಳಿಸಿದವು. ಹಿಂದೆ ತಿರುಗಿ ಅವನನ್ನು ನೋಡಿದವಳು, ಏನಂದ್ರಿ ನೀವು ಎಂದು ಕೇಳಿದವಳ ಧ್ವನಿ ಅದಾಗಲೇ ಗದ್ಗದಿತವಾಗಿದೆ. ನಿಮ್ಮ ಗಂಡ ನಿಮ್ಮ ನಂಬಿಕೆ ಗಳಿಸೋಕೆ ಅರ್ಹನಲ್ಲ ಅಂತ ಅಂದೆ ಎಂದವನು, ಅರೆಸ್ಟ್ ಆಗಿದ್ದ ನಿಮ್ಮನ್ನು ಜೈಲಿಂದ ಅವನು ಬಿಡಿಸ್ಕೊಂಡು ಬಂದಂತ ತುಂಬ ಖುಷಿಯಲ್ಲಿದ್ದೀರಲ್ಲ, ಈ ಘಟನೆ ನಡೆದ ಮೇಲೆ ಅವನ ಮೇಲಿರೋ ನಂಬಿಕೆ ಪ್ರೀತಿ ಹೆಚ್ಚೇ ಆಗಿರಬೇಕಲ್ಲ ನಿಮಗೆ. ಆದರೆ ಅಸಲಿಗೆ ನಿಮ್ಮನ್ನು ಅರೆಸ್ಟ್ ಮಾಡೋ ಹಾಗೆ ಮಾಡಿದ್ದೇ ಅವನು. ನಿಮ್ಮ ಜೊತೆ ಪ್ರೀತಿ ಪ್ರೇಮ ಮದುವೆ, ಈ ಸ್ಕೂಲ್ ಟ್ರಿಪ್, ಅಲ್ಲಿ ಮಕ್ಕಳು ಕಾಣೆಯಾಗಿದ್ದು, ನೀವು ಅರೆಸ್ಟ್ ಆಗಿದ್ದು, ಅವನು ನಿಮ್ಮನ್ನು ಬಿಡಿಸ್ಕೊಂಡು ಬಂದಿತ್ತು, ಇದೆಲ್ಲ ಅವನದೇ ಓನ್ ಸ್ಕ್ರೀನ್ ಪ್ಲೇ. ಅಂದರೆ ಇದೆಲ್ಲದರ ಹಿಂದಿನ ಸೂತ್ರಧಾರಿ ಅವನು ಎಂದನು ಮಣಿಕಾಂತ್. ಅವನ ಮಾತು ಕೇಳಿ ನಿಂತ ನೆಲವೇ ಕುಸಿದ ಹಾಗಾಗಿತ್ತು ಅವಳಿಗೆ. ತಾನು ಕೇಳುತ್ತಿರುವುದು ನಿಜವೋ ಅಥವಾ ಭ್ರಮೆಯೋ ಎಂದು ಅವಳು ತಿಳಿದುಕೊಳ್ಳುವಷ್ಟರ ಹೊತ್ತಿಗೆ ಅವನ ಮಾತುಗಳು ಮುಂದುವರೆದಿದ್ದವು. ಸಮೃದ್ಧಿ, ನಿಮಗೆ ನೆನಪಿದೆಯಾ, ವಿಕ್ರಮ್ನ ನೀವು ಮದುವೆ ಆಗೋಕ್ಕಿಂತ ಮುಂಚೆ ಅವನ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟು ಅವನ ಫ್ಯಾಕ್ಟ್ರಿಗಳನ್ನು ಸೀಸ್ ಮಾಡಿಸಿದ್ರಿ. ಅದಾದ ನಂತರ ವಿಕ್ಕಿ ಮತ್ತು ನಿಮ್ಮ ತಂಗಿ ವಿಷಯದಲ್ಲಿ ನಿಮಗೂ ವಿಕ್ರಮ್ಗೂ ತುಂಬ ದೊಡ್ಡ ಗಲಾಟೆ ಆಯಿತು. ಬಹುಶಃ ನಿಮ್ಮ ಇವತ್ತಿನ ಈ ಪರಿಸ್ಥಿತಿಗೆ ಅವತ್ತು ನೀವು ಮಾಡಿದ ಆ ಸಣ್ಣ ತಪ್ಪೇ ಕಾರಣ. ವಿಕ್ರಮ್ ಒಳ್ಳೆಯವನು, ಅದನ್ನು ನಾನು ಒಪ್ಕೋತೀನಿ. ಆದರೆ ಅವನ ಘನತೆ ಗೌರವದ ವಿಷಯಕ್ಕೆ ಯಾರಾದರೂ ಧಕ್ಕೆ ತರುವಂಥ ಕೆಲಸ ಮಾಡಿದರೆ ಅವನು ಸುಮ್ಮನಿರೋ ಜಾಯಮಾನದವನಲ್ಲ. ನೀವು ಅವನನ್ನು ಈಗಿಂದ ನೋಡ್ತಾ ಇದ್ದೀರಾ, ಆದರೆ ನಾನು ಸಣ್ಣವನಿಂದನೂ ನೋಡ್ತಾ ಇದ್ದೀನಿ. ಸೇಡಿಗೆ ಸೇಡು, ಸ್ನೇಹಕ್ಕೆ ಸ್ನೇಹ ಅನ್ನೋ ವ್ಯಕ್ತಿತ್ವ ಅವನದ್ದು. ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅನ್ನೋದನ್ನು ಅವನು ಅವನ ಜೀವನದಲ್ಲೂ ಅಳವಡಿಸಿಕೊಂಡಿದ್ದಾನೆ. ನೀವು ಅವತ್ತು ಅವನನ್ನು ಸ್ಟೇಷನ್ ಮೆಟ್ಟಿಲು ಹತ್ತಿಸಿದ ಕಾರಣದಿಂದ ಅವನಿಗೆ ನಿಮ್ಮ ಮೇಲೆ ದ್ವೇಷ ಮೂಡಿತು. ಅದೇ ದ್ವೇಷಕ್ಕೆ ಅವನು ನಿಮ್ಮನ್ನು ಮದುವೆ ಆಗಿದ್ದು. ಆದರೆ ಅದನ್ನು ನೀವು ನಂಬಿ ಮೋಸ ಹೋಗ್ಬಿಟ್ರಿ. ಅದರ ಪರಿಣಾಮನೇ ನೀವು ಜೈಲು ಪಾಲಾಗಿದ್ದು. ಈಗ ನಿಮಗೆ ಕ್ಲಾರಿಫಿಕೇಷನ್ ಸಿಕ್ತು ಅಂದ್ಕೋತೀನಿ. ಇನ್ನೂ ಅದನ್ನು ವಿಸ್ತಾರವಾಗಿ ಹೇಳೋ ಅವಶ್ಯಕತೆ ಇಲ್ವೇನೋ ಎಂದನು. ಸಮೃದ್ಧಿಗೆ ಅವನ ಆ ಒಂದೊಂದು ಮಾತುಗಳನ್ನು ಕೇಳುತ್ತಿದ್ದಾಗ ಕಿವಿಗೆ ಕಾದ ಸೀಸ ಬಿಟ್ಟ ಹಾಗಾಗುತ್ತಿತ್ತು. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಒಂದೂ ಅವಳಿಗೆ ತೋಚುತ್ತಿಲ್ಲ. ನೀವು ನಿಜ ಹೇಳ್ತಾ ಇದ್ದೀರಾ ಮಣಿಕಾಂತ್? ದಯವಿಟ್ಟು ಸುಳ್ಳು ಹೇಳಬೇಡಿ, ಇದು ನನ್ನ ಜೀವನದ ಪ್ರಶ್ನೆ ಎಂದವಳ ಕಣ್ಣುಗಳಿಂದ ಕಂಬನಿ ಹರಿದಿದ್ದವು.
ಸುಳ್ಳು ಹೇಳಿ ನನಗೆ ಆಗಬೇಕಾಗಿರೋದು ಏನೂ ಇಲ್ಲ ಸಮೃದ್ಧಿ. ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲಾಂದರೆ ನೀವೇ ನಿಮ್ಮ ಸ್ಕೂಲಲ್ಲಿ ವಿಚಾರಿಸಿ ನೋಡಿ, ಸತ್ಯ ಏನು ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಯಾಕಂದರೆ ಟ್ರಿಪ್ನ ಅರೇಂಜ್ ಮಾಡಿದ್ದೇ ವಿಕ್ರಮ್. ಅದೇ ದಿನ ನಿಮ್ಮ ಸ್ಕೂಲ್ HMನ ಟ್ರೈನಿಂಗ್ ಮೇಲೆ ಡೆಲ್ಲಿಗೆ ಕಳಿಸಿರೋದು ಕೂಡ ಅವನೇ. ಸಾರಿ, ಕಳಿಸಿದ್ದಲ್ಲ, ಕಳಿಸೋ ಹಾಗೆ ನಾಟಕ ಆಡಿದ್ದು. Totally he's a fraud, ನಂಬಿಕೆ ದ್ರೋಹಿ. ಈ ವಿಷಯನೇ ನಿಮ್ಮ ಹತ್ರ ಹೇಳೋಣಂತ ಕರೆದೆ. ಇದನ್ನು ನಂಬೋದು ಬಿಡೋದು ನಿಮಗೆ ಬಿಟ್ಟದ್ದು. ನಾನಿನ್ನು ಬರ್ತೀನಿ ಎಂದವನು ತನ್ನ ಕೆಲಸ ಮುಗಿಸಿ ಅಲ್ಲಿಂದ ಹೊರಟು ಹೋದರೆ ಅವಳು ಜೀವಂತ ಶವವಾಗಿ ಬಿಟ್ಟಿದ್ದಳು. ನಿಂತಲ್ಲೇ ತಲೆ ಸುತ್ತಿದಂತಾಗಿತ್ತು ಅವಳಿಗೆ. ಅದಾಗಲೇ ಕಣ್ಣೀರು ಅವಳ ಗಲ್ಲವನ್ನು ತೊಯ್ದು ಬಿಟ್ಟಿವೆ. ಅವಳ ಮನಸ್ಸಿಗೆ ಅದೆಷ್ಟು ಘಾಸಿಯಾಗಿತ್ತೆಂದರೆ ಸಾವಿರ ಬಾಣಗಳು ಒಂದೇ ಬಾರಿಗೆ ಹೃದಯವನ್ನು ಹೊಕ್ಕಿದಷ್ಟು. ಅಲ್ಲೇ ಕುಸಿದು ಕೂತವಳಿಗೆ ಬಹಳ ದೊಡ್ಡ ಆಘಾತ ಕಾದಿತ್ತು.